ಕರ್ನಾಟಕದ ತಮಿಳುನಾಡಿನ ಗಡಿಗೆ ಹೊಂದಿಕೊಂಡಿರುವ ಶ್ರೀ ಕ್ಷೇತ್ರ ಬೊಮ್ಮಂಡಹಳ್ಳಿ ಶ್ರೀ ನಾಗಲಿಂಗೇಶ್ವರ ದೇವಾಲಯದ ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಮತ್ತು ರಥೋತ್ಸವಕ್ಕೆ ಆಹ್ವಾನಿಸಿದ ದೇವಸ್ಥಾನದ ಧರ್ಮಕರ್ತರು. ಇನ್ನು ರಥೋತ್ಸವ ಎಲ್ಲ ಭಕ್ತವೃಂದದವರಿಂದ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ದೇವಸ್ಥಾನದ ವಾರ್ಷಿಕೋತ್ಸವ ಮತ್ತು ರಥೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಆನೇಕಲ್ ತಾಲೂಕಿನ ಗಡಿಗೆ ಹೊಂದಿಕೊಂಡಿರುವ ತಮಿಳುನಾಡಿಗೆ ಸೇರಿದ ಬೊಮ್ಮಂಡಹಳ್ಳಿ ಶ್ರೀ ನಾಗಲಿಂಗೇಶ್ವರ ದೇವಾಲಯದ ರಥೋತ್ಸವ ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದ್ದು, ಈ ದೇವಸ್ಥಾನಕ್ಕೆ ಬಹಳ ಹಿಂದಿನ ಕಾಲದ ಇತಿಹಾಸವಿದ್ದು ಬಗೇಶ್ವರ ಎಂಬ ಋಷಿಗಳು ತಪಸ್ಸು ಮಾಡಿದ ಜಾಗವಾಗಿರುತ್ತದೆ. ಹಾಗಾಗಿ ಇಲ್ಲಿನ ಕೊಳದ ಹೆಸರು ಬಗೇಶ್ವರ ಕೊಳ ಎಂದು ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನದಲ್ಲಿ ಹುತ್ತವಿದ್ದು ಏಳು ಎಡೆಯ ನಾಗರಹಾವು ಇದೆ ಎಂದು ಭಕ್ತರು ನಂಬಿದ್ದಾರೆ. ಇನ್ನು ರಥೋತ್ಸವದ ಅಂಗವಾಗಿ ಹೋಮ, ಹವನ, ಅಭಿಷೇಕ, ನಾಟಕ ಮತ್ತು ವಿವಿಧ ಕಲಾ ತಂಡಗಳಿಂದ ಪ್ರದರ್ಶನ ಆಯೋಜಿಸಲಾಗಿದೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಬಂದಿರುವ ಶ್ರೀ ನಾಗಲಿಂಗೇಶ್ವರ ಸ್ವಾಮಿಯ ರಥೋತ್ಸವವನ್ನು ಕಣ್ತುಂಬಿಕೊಳ್ಳಬೇಕೆಂದು ದೇವಸ್ಥಾನದ ಧರ್ಮಕರ್ತರಾದ ಎಸ್ ರಾಮಾಂಜನೇಯ ರೆಡ್ಡಿ ಮತ್ತು ಶಿವಕುಮಾರ್ ಆಹ್ವಾನಿಸಿದ್ದಾರೆ.
ಶಿವಕುಮಾರ್ ಅಂತ ಈ ದೇವಸ್ಥಾನ ನಾಗಲಿ ನಾಗಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಧರ್ಮಕರ್ತರಾಗಿ ನಿಂತ್ಕೊಂಡಿದ್ದೀರಿ. ಈ ಸ್ಥಾನ ಬಂದು ಅತಿ ಪವಿತ್ರವಾದದ್ದು ಈ ದೇವಾಲಯ. ಇಲ್ಲಿ ಒಂದು ಆದಿ ಕಾಲದಾಗ ದೇವೇಂದ್ರ ಸ್ವಾಮಿ ಇಲ್ಲಿ ಸ್ವಾಮಿ ಪ್ರ ತಪಸ್ಸು ಮಾಡಿದ್ದು. ಇದೇ ಜಾಗದಲ್ಲಿ ಸಿದ್ಧಗಂಗಾದಲ್ಲಿ ಒಂದು ಜಾಗ, ಯಡಿಯೂರು ಸಿದ್ಧಲಿಂಗೇಶ್ವರ ಅಲ್ಲಿ ಒಂದು ಜಾಗ, ನಮ್ಮ ಇಂಡಿಯಾದಲ್ಲಿ ಇಲ್ಲಿ ಮೂರನೇ ಜಾಗ ಕರ್ನಾಟಕ ತಮಿಳ್ನಾಡು ಲಾಸ್ಟ್ ಬಾರ್ಡ್ರಲ್ಲಿ ಬಂದು ತಪಸ್ಸು ಮಾಡಿರೋ ಯೋಗ ಇಲ್ಲಿ. ಆ ತಪಸ್ಸು ಮಾಡಿ ಇದ್ದರೂ ಆ ಸ್ವಾಮಿ ಮೇಲೆ ಆ ಎಡೆ ಎತ್ತಿ ಸ್ವಾಮಿ ಹೇಳಿಸಿದ ಸ್ವಾಮಿ ಆ ಎಡೆ ಎತ್ತು ನಿಂತಿದ್ದು ನಿಂತು ನಾಗ ಸಿದ್ಧಲಿಂಗೇಶ್ವರ ಸ್ವಾಮಿ ಪ್ರಸಿದ್ಧ ಆಗಿತ್ತು ಇಲ್ಲಿ ಜಾಗ. ಈ ಜಾಗದಲ್ಲಿ ಆದಿ ಕಾಲದ ನಿಂಚಿನೂ ಈ ಜಾಗ ಪವಿತ್ರವಾಗಿತ್ತು. ಅಜ್ಜಿ ಆ ಕಾಲದಿಂದ ಅವ್ರು ದೊಡ್ಡವ್ರು ಮಾಡ್ಕೊ ಬರ್ತಾಯಿದ್ರು. ಆಮೇಲೆ ಈಗ ಅಪ್ಪ ಅವ್ರು ಮಾಡ್ತಾಯಿದ್ರು. ಇವಾಗ ನಾವು ಈ ಧರ್ಮಕರ್ತರಾಗಿ ನಾವು ಈ ಕಾ ಈ ದೇವಾಲಯ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ಮೂವತ್ತೆಂಟು ವರ್ಷನಿಂಕ ಅವರು ಜಾತ್ರೆ ಪ್ರಸಿದ್ಧ ಮಾಡ್ಕೊ ಬಂದರು. ಇವಾಗ ನಾವು ನಿಂತು ಪ್ರಸಿದ್ಧ ಮಾಡ್ತಾ ಇದ್ದೀರಿ ಈ ಜಾಗವನ್ನು, ಜಾತ್ರೆಯನ್ನು. ಇಲ್ಲಿ ಇಪ್ಪತ್ತನೇ ತಾರೀಕು ಸಾಯಂತ್ರ ಹೋಮು, ಗಣಪತಿ ವಾಸ್ತು ಹೋಮಗಳೆಲ್ಲ ಐತೆ, ಅನ್ನದಾನ ನಡೀತದೆ. ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹೋಮ ಪೂಜೆಗಳು, ನವಗ್ರಹ ಸ್ಥಾಪನೆ ಎಲ್ಲ ಇರ್ತದೆ. ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ನಡೀತದೆ.
ಸಾಯಂತ್ರ ಪಲ್ಲಕ್ಕಿ ಉತ್ಸವ ಇರ್ತದೆ. ಶನಿ ಪ್ರಭಾವ ನಾಟಕ, ರಾಜ ವಿಕ್ರಮಾದಿತ್ಯ ನಾಟಕ ಏರ್ಪಡಿಸಲಾಗಿದೆ. ರಾತ್ರಿ ಎಂಟು ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಶನಿ ಪ್ರಭಾವ ನಾಟಕ, ಪಲ್ಲಕ್ಕಿ ಉತ್ಸವ ಎಲ್ಲ ಅತಿ ವೈಭವ ನಡೀತದೆ. ಸುತ್ತಮುತ್ತ ಗ್ರಾಮಸ್ಥರು ನೂರು ಕಿಲೋಮೀಟ್ರ್ ನಿಂತು ಸ್ವಾಮಿ ಸನ್ನಿಧಿಗೆ ಬಂದು ಹೋಗ್ತವ್ರೆ. ಅವ್ರ ಕಷ್ಟ ಪರಿಹಾರಗಳೆಲ್ಲ ನಡೀತೈತೆ. ಈ ಜಾಗದಲ್ಲಿ ಏನು ಅಂದರೆ ಇಲ್ಲಿ ಬಂದು ನಾವು ಪ್ರಸಿದ್ಧಿ ಮಾಡಿ ಜನಗಳನ್ನ ನಾವು ಉದ್ಭವ ಅದು ಇದು ಹೇಳಿ ಇಲ್ಲಿ ಮಾಡೋದು ಅವಶ್ಯಕತೆ ಏನಿಲ್ಲ. ಇಲ್ಲಿ ಬಂದವ್ರಕ ಎಷ್ಟೋ ಜನ ಸಂತಾನ ಇಲ್ದಿದ್ದವ್ರು ಸಂತಾನ ಭಾಗ್ಯ ಆಗೈತೆ, ಸಾಕ್ಷಿಗಳು ಐತೆ. ಮಾಂಗಲ್ಯ ಭಾಗ್ಯ ಇಲ್ದಿದ್ದವ್ರಕ ಮಾಂಗಲ್ಯ ಭಾಗ್ಯ ಸಿಕ್ಕದೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ತೊಂದರೆಗಳು, ಏನು ಸಂಸಾರ ವಿಭೇದಗಳಿರೋರು ಅಲ್ಲಿ ಬಂದು ಸ್ವಾಮಿ ತಾವು ಹೇಳ್ಕೊಂಡು ಅವ್ರು ಹರಕೆ ಕಟ್ಕೊಂಡು ಹೋಗ್ತಾರೆ. ಅವ್ರ ಕಷ್ಟಗಳು ಪರಿಹಾರ ಆಗಿ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ವಾಮಿಕ ಮುಡುಪು ಕಟ್ಟಿ ಹೋಗ್ತಾರೆ. ಆ ಮುಡುಪು ಸಲ್ಲಿಸ್ಕೊಂಡು ಹೋಗಿ ಇಷ್ಟು ಮಾತ್ರ ಡೆವಲಪ್ಮೆಂಟ್ ಆಗಿರೋ ದೇವಸ್ಥಾನದಾಗ. ಇವಾಗ ಏನು ಹಾವು ಕಚ್ಚಿಬಿಟ್ರೆ, ಏನು ಹಾವು ಕಚ್ಚಿದ್ರೂ ಪರವಾಗಿಲ್ಲ, ಆಗ ಹತ್ತು ಹಾಸ್ಪಿಟ್ಲಿಗೆ ಹೋದ್ರೆಗನ ಲಕ್ಷ ಸೆಲವಾಗುತ್ತೆ. ಇಲ್ಲಿ ಒಂದು ರೂಪಾಯಿ ಸೆಲವಿಲ್ಲ. ಸ್ವಾಮಿ ಸನ್ನಿಧಾನದಲ್ಲಿ ಮಂತ್ರ ಹಾಕಿ ನಾವು ಮದ್ದು ಕೊಡ್ತೀರಿ ಅಷ್ಟೇ. ಅದು ಕೊಟ್ರೆ ಹಾವು ಹಾವು ಕಚ್ಚಿ ಎಂಥವನ್ನ ಅವರು ಚಂದಾಗವ್ರೆ. ಇವಾಗ ಎಷ್ಟೋ ಜನ ಚಂದಾಗವ್ರೆ. ಇನ್ನು ಮಕ್ಕಳು ಬಾಲಗ್ರಹವಾಗೋದ್ರೆ ಹಸುಗಳ್ಕ ಬಾವಾಗೋಗುತ್ತೆ. ಅಪ್ಪ ಅವರು ನೋಡ್ತಾವ್ರೆ, ಅವರು ಅವು ನೋಡ್ತಾವ್ರೆ. ನಮ್ಮ ಗುರುಗಳು ಅವರೇ. ನಾನು ಗುರು ದೀಕ್ಷೆ ಪಡೆದಿದ್ದೀನಿ. ಗುರುಗಳು ಅವರು. ಅವ್ರಿಗೆ ಗುರುಗಳು ಬಂದು ಸಿದ್ಧಲಿಂಗ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು, ಅವ್ರ ಗುರು ದೀಕ್ಷೆ ತ ಪಡೆದಿರೋದು. ನಾನು ಅವ್ರ ತಾ ಪಡೆದಿರೋದು. ನಾ ಇದೇ ಥರ ನಾನು ಈ ದೇವಾಲಯ ಮುಂದುವರ್ಸ್ಕೊಂಡು ಹೋಗಬೇಕು. ಇಲ್ಲಿ ಸಾವಿರ ನಾವು ಇರ್ತೀರೋ ಇಲ್ಲೋ, ನಾವು ಮನುಷ್ಯ ಇವತ್ತು ಇರ್ತೀವಿ ನಾಳೆ ಹೋಗ್ತೀರಿ. ಈ ಸ್ವಾಮಿ ಸನ್ನಿಧಿನಾಗ ಸಾವಿರಾರು ಜನ ಬರಬೇಕು. ಬಂದು ಅವ್ರ ಕಷ್ಟಗಳು ಪರಿಹಾರ ಮಾಡ್ಕೊಂಡೋಗಿ ಅವರು ಸಂಸಾರಗಳು ಕುಟುಂಬಗಳು ಚೆಂದಾಗಿರ್ಬೇಕು. ಇದ್ದು ಅವರು ಸ್ವಾಮಿ ಸನ್ನಿಧಿಗೆ ಬಂದು ಇನ್ನೂ ಅವರು ಹತ್ತು ಜನಕ್ಕೆ ಅನ್ನದಾನ ಮಾಡಬೇಕು, ಸ್ವಾಮಿ ಕಾರ್ಯಗಳು ಒಳ್ಳೆ ಕಾರ್ಯಗಳು ಮಾಡಬೇಕು. ಅವ್ರ ಕಷ್ಟಗಳು ಪರಿಹಾರ ಆದ್ಮೇಲೆ ಆದಮೇಲೆ ಇನ್ನು ಸುಮ್ಮನೆ ಬಂದು ನಾವು ಮಾಡಿ ಅಂತ ಹೇಳಲ್ಲ. ಸ್ವಾಮಿ ಅನುಗ್ರಹ ಪಡೆದು ಅವ್ರ ಕಷ್ಟಗಳೆಲ್ಲ ಪರಿಹಾರ ಆದರೆ ಆವಾಗ ಸ್ವಾಮಿ ಅನ್ನೋದು ಒಂದು ನಂಬಿಕೆ, ನಮ್ಗೆ ಇಲ್ಲಿ ಒಳ್ಳೇದಾಗೈತೆ ಅಂತ ಹೇಳೋದು. ಆವಾಗ ಬಂದು ಸ್ವಾಮಿ ಸನ್ನಿಧಿನಲ್ಲಿ ಇನ್ನೂ ಹತ್ತು ಜನ ಕರ್ಕೊಬಂದು ಅವ್ರಿಗೂ ಒಳ್ಳೇದಾಗ ಸಾವಿರಾರು ಜ ಜನಕ್ಕೆ ಇಲ್ಲಿ ಒಳ್ಳೇದಾಗಬೇಕಂತ ನಮ್ಮ ಕೋರಿಕೆ, ವಿನಂತಿ ಅಷ್ಟೇ. ಇಪ್ಪತ್ತೊಂದನೇ ತಾರೀಕು ಜಾತ್ರೆಗೆ ಎಲ್ಲರೂ ಬರ್ರಿ. ಈ ಯೂಟ್ಯೂಬ್ ಚಾನಲ್ ನೋಡಿದವ್ರು ಎಲ್ಲರೂ ಬರ್ರಿ, ಬಂದು ಈ ಸ್ಥಾನ ಎಂಥದಂತ ನೋಡ್ರಿ. ನೋಡಿ ಅವರು ಅವ್ರ ಕೋರಿಕೆ ಏನಿದ್ರೂ ಸ್ವಾಮಿ ಹತ್ರ ಹೇಳ್ಕರ್ರಿ. ಹೇಳ್ಕೊಂಡು ಅವ್ರ ಕೋರಿಕೆ ಪರಿಹಾರ ಆದರೆ ಇನ್ನೂ ಆಗಾಗ ಬಂದು ಸ್ವಾಮಿ ಸನ್ನಿಧಿಗೆ ಬಂದು ಅನುಗ್ರಹ ಪಡ್ಕೊಂಡು ಹೋಗ್ರಿ. ಆದರೆ ಈಗ ಜಾತ್ರೆಗೆ ಮಾತ್ರ ಎಲ್ಲರೂ ಬಂದು ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು.
ನಡ್ಸ್ಕೊಡ್ಬೇಕು.
ಅವರು ನಮ್ಮ ಇರೋ ಜಾತ್ರೆಗೆ ಎಲ್ಲರೂ ಖುಷಿ, ನಾವು ಖುಷಿ ಪಡ್ತೇವೆ, ಅವರು ಖುಷಿಯಾಗಿ ಬಂದು ನಡ್ಸ್ಕೊಂಡು ಹೋಗ್ಬೇಕಂತ ನಮ್ಗೊಂದು ಕೋರಿಕೆ.
ಈ ಕ್ಷೇತ್ರ ಎಲ್ಲಿದೆ ಸ್ವಾಮಿ? ಇದು ಕ್ಷೇತ್ರ ಅಡ್ರೆಸ್
ಈ ಈ ಕ್ಷೇತ್ರ ಬಂದು ಬ ಬೊಮ್ಮಂಡಹಳ್ಳಿ ಗ್ರಾಮ, ತ ನಮ್ಮ ತಮಿಳ್ನಾಡು ಲಾಸ್ಟ್ ಬಾರ್ಡ್ರು, ಹೊಸೂರಿನಿಂದ ಏಳು ಕಿಲೋಮೀಟ್ರು ಆಗುತ್ತೆ. ಕರ್ನಾಟಕ ಬಾರ್ಡರ್ನಿಂದ ಆನೇಕಲ್ನಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಇದು ಟಿ ವಿ ಎಸ್ ಕಂಪ್ನಿ ಪಕ್ಕದಲ್ಲಿ ಬೊಮ್ಮಂಡಹಳ್ಳಿ ಗ್ರಾಮ, ಕೊತ್ಕಂಡಳ್ಳಿ ಪಂಚಾಯಿತಿ, ಹೊಸೂರು ತಾಲೂಕು, ಕೃಷ್ಣಗಿರಿ ಡಿಸ್ಟಿಕ್. ಇದು ಕೃಷ್ಣಗಿರಿ ಡಿಸ್ಟಿಕ್ಕು. ಈ ದೇವಾಲಯ ಇರೋ ಸ್ಥಾನ ಇದು. ಇಲ್ಲಿ ಬಸ್ ಮಾರ್ಗ ಬಂದು ಹೊಸೂರು ನಿಂಚ ಅಂದರೆ ಮೂವತ್ತೈದು ಮೂವತ್ತೈದು ಎ ಗೌರ್ಮೆಂಟ್ ಬಸ್ ಬರ್ತದೆ. ಆನೇಕಲ್ನಿಂದ ಅಂದರೆ ಜೀಗೂರು ಸೆಕೆಂಡ್ ಮಾತ್ರ ಜೀಗೂರು, ಆನೇಕಲ್ನಿಂದ ಜೀಗೂರವರೆಗೂ ಬಸ್ ಬರ್ತದೆ. ಅಲ್ಲಿಂದ ಬಸ್ ಇಳಿದು ಬರ್ಬೋದು, ಇಲ್ಲ ಅಂದವಾಡಿ ಚೆಕ್ ಪೋಸ್ಟಲ್ಲಿ ಇಳಿದು ಕೂಡ ಬರ್ಬೋದು.
ఇరవయో తా ఇరవయో తారీఖు ఇక్కడ వచ్చి ఓం ఉండదు, కలశ స్థాపన ఉండదు, అన్నదానం ఉండదు. ఇరవై ఒకటో తారీఖును హోములు ఉండదు. స్వామి తేరు నడుస్తుంది, అద్భు అద్భుతంగా స్వామి తేరు నడుస్తుంది. భక్తాదులు వెయ్యారు జనం వచ్చి ఇక్కడ చేరుతారు. ఇతవా నైట్ వచ్చి పల్లెకలు ఉక్షము నడుస్తుంది. అక్కడ వచ్చి శని మహాత్మ స్వామి డ్రామా పెట్టిండాము. ఆ డ్రామాకు చుట్టుపక్కల గ్రామస్తులు భక్తాదులంతా వచ్చి నిలిచి స్వామి యొక్క అనుగ్రహానికి పాత్రలు అవుతారు. ఈ స్వామి సన్నిధానముల ఇక్కడ వచ్చి ఆది కాలం ఇంకాను ఒక ఋషి తపస్సు చేసిన జాగా ఇది. మగేశ్వర అని ఒక ఋషి ఆయన ఇక్కడ వచ్చి నిలిచి తపస్సు ముగించుకొని మన భూప్రదేశం పోయి వచ్చి ఇదే జాగాలో నిలిచి ఆయన ఒక ముక్తి పొందిన దానికోసము ఈతవ ఈ చెరువు పేరు కూడాను మగచెరువు అని పెట్టిండారు పేరు. ఆ ఋషి పేరుదా మగచెరువు అని పెట్టి పేరు పెట్టిండేది. ఈ చెరువు పేరు మన ఇండియాలో ఏడలేదు. వాళ్ళ వాళ్ళ ఊర్ల పేరు పెట్టుకుంటారు, మళ్ళీ చేసుకుంటుంది. స్వామి సన్నిధానంలో ఈ చెరువు పేరు మగచెరువు అని పేరు పెట్టిండారు. ఇక్కడ ముందు కూడాను ఇక్కడ ఒక స్వామి స్థాపన చేసిండాము, బెణికేశ్వర అని చెప్పేసి. ఆల్ ఇండియా టూర్ చేసిన వాళ్ళంతా వచ్చి ఇతవ చూసిండారు. ఇతవ ఇక్కడ ఆ స్వామి ఎక్కడా లేదు మన ఇండియా లోపల, ఇండియా లోపల ఏడా లేదు, ఈ జాగాలోనే వచ్చి ఉండేది స్వామి తవా, ఆయన అనుగ్రహం పొందిండేది తవా అని చెప్తా ఉండారు. మాకు తెలీదు ఎక్కడుండారో ఎక్కడ లేదో. వచ్చిన భక్తాదులు ఆ మాదిరి చెప్తా ఉండారు. ఆల్ ఇండియా టూర్ చేసిన వాళ్ళు కూడా వచ్చి ఈ జాగాలో వచ్చి పూజ చేపించి ఈ స్వామి ఎక్కడ లేదు, ఈ జాగాలోనే మేము చూస్తూ ఉండేది అని చెప్తా ఉండారు. ಈ ದೇವಾಲಯದಲ್ಲಿ ಸುತ್ತಮುತ್ತಲು ಈ ಬೊಮ್ಮಂಡಹಳ್ಳಿ ಸುತ್ತಮುತ್ತಲು ಗ್ರಾಮಸ್ಥರು ಎಲ್ಲರೂ ಬಂದು ಈ ಸ್ವಾಮಿ ಸನ್ನಿಧಾನದಲ್ಲಿ ಸ್ವಾಮಿಗೆ ಪೂಜೆಗಳು ನಡೆಸಿ ಅಭಿಷೇಕಗಳು ಮಾಡಿಸಿ ಅವರು ಮನಸ್ಸು ಪೂರ್ವಕವಾಗ ಅವ್ರ ಕಷ್ಟಗಳು ಪರಿಹಾರ ಮಾಡಿಕೊಂಡು ಈ ಸ್ಥಾನದಲ್ಲಿ ಸುತ್ತಮುತ್ತ ಜನಗಳು ಗ್ರಾಮಸ್ಥರೆಲ್ಲ ಬಂದು ಅದ್ಭುತವಾಗ ಈ ದೇವಾಲಯ ಸ್ವಾಮಿ ಜಾತ್ರೆಯನ್ನು ನಡೆಸ್ಕೊಡ್ತಾರೆ. ಎಲ್ಲರೂ ಬಂದು ಈ ಸ್ವಾಮಿ ಸನ್ನಿಧಾನದಲ್ಲಿ ನಿಂತು ಈ ಸ್ವಾಮಿ ಸನ್ನಿಧಾನವನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ನಾನು ದಯವಿಟ್ಟು ನಿಮ್ಮನ್ನು ಬೇಡ್ಕೊತಾ ಇದ್ದೀನಿ, ಎಲ್ಲರೂ ದಯವಿಟ್ಟು ಬರಬೇಕು ಈ ಸ್ವಾಮಿ ಜಾತ್ರೆಗೆ. ಎಲ್ಲರೂ ಬಂದು ಈ ಸ್ವಾಮಿ ಸನ್ನಿಧಾನದಲ್ಲಿ ಈ ಸ್ಥಾನನ ಯಶಸ್ವಿ ಮಾಡಬೇಕು, ದೊಡ್ಡದು ಮಾಡಬೇಕು. ಇನ್ನೂ ಹತ್ತು ಜನಕ್ಕೆ ಇಲ್ಲಿ ಒಂದು ಅನ್ನಛತ್ರ ನಡಿಬೇಕು, ಅನ್ನದಾನಗಳು ನಡಿಬೇಕು, ಇಲ್ಲಿ ಒಬ್ಬ ಭಕ್ತಾದಿಗಳ ಕಷ್ಟ ಪರಿಹಾರ ಆಗಬೇಕು. ನಿಮ್ಮನಿಂದ ಇಲ್ಲಿ ಅದ್ಭುತವಾದ ಒಂದು ಪುಣ್ಯಸ್ಥಳ ಆಗಬೇಕಂದ್ಬಿಟ್ಟು ನಾನು ದಯವಿಟ್ಟು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಬರಬೇಕು, ಬಂದು ಈ ಸ್ವಾಮಿ ಸನ್ನಿಧಾನದಲ್ಲಿ ನಿಂತು ನೀವು ಸ್ವಾಮಿನಿಗೆ ಅನುಗ್ರಹದಿಂದ ನೀವು ಈ ಸ್ವಾಮಿ ಸನ್ನಿಧಾನ ದೊಡ್ಡದು ಮಾಡಬೇಕಂದ್ಬಿಟ್ಟು ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ.